ನನ್ನೊಂದಿಗೆ ಈಗ ಇವತ್ತಿನ ಕಾರ್ಯಕ್ರಮದ ಮೇಯ್ನ್ ಎಲ್ಲದಕ್ಕೂ ಕಾರಣ ಆಗಿರುವಂತಹ prakash kirady ಅವರು ನನ್ನ ಜೊತೆ ಸಿಕ್ಕಿದ್ದಾರೆ. ಪಾಪ ಆವಾಗದಿಂದ ಫುಲ್ ಎಲ್ಲ ಬಂದವ್ರ ಹತ್ರ ಮಾತಾಡಿ ಮಾತಾಡಿ ಎಲ್ರಿಗೂ ಸಮಾಧಾನ ಮಾಡಿಕೊಂಡು ಮಾತಾಡ್ತಾ ಬ್ಯುಸಿ ಇದ್ರು. ಈಗ ಫೈನಲಿ ನಾನು ಒಂಚೂರು ಕರ್ಕೊಂಡು ಬಂದಿದ್ದೇನೆ. ಪ್ರಕಾಶ್ ಅಣ್ಣ ನಮಸ್ತೆ.
ನಮಸ್ಕಾರ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡುವಂತ ಹೇಗನ್ನಿಸ್ತು ಈಗ ಬೆಳಿಗ್ಗೆಯಿಂದ ನಾರ್ಮಲ್ ಆಗಿ ಇಲ್ಲಿವರೆಗೆ ನಿಮಗೆ ಹೇಗನ್ನಿಸ್ತು?
ಖಂಡಿತ ಮಾತಾಡಬೇಕಂದ್ರೆ ಮಾತಾಡುವುದೇ ಕಷ್ಟ. ಯಾಕೆ ಕೇಳಿದ್ರೆ ಇಷ್ಟೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗ್ತದೆ ಅನ್ನೋ ಕಲ್ಪನೆ ನನಗಿರಲಿಲ್ಲ.
ಹಾ
ಅಂತ ಕೇಳಿದ್ರೆ ನಾನೊಬ್ಬ ಸಣ್ಣ ಕಲಾವಿದ, ನನ್ನ ಯಾರು ಪ್ರೋತ್ಸಾಹಿಸ್ತಾರೆ ಇದೆಲ್ಲ ಭಾವನೆ ಇತ್ತು ನನಗೆ.
ಹ್ಮ್ ಹಾ
ಆದರೆ ಒಂದನೇ ವರ್ಷ ಕಾರ್ಯಕ್ರಮವೇ ಯಶಸ್ವಿಯಾಗಿದೆ. ಒಂದನೇ ವರ್ಷಕ್ಕಿಂತ ಎರಡನೇ ವರ್ಷ ಮತ್ತೂ ಯಶಸ್ವಿಯಾಗಿದೆ. ಇದು ನಿಜವಾಗಿ ನಾನು ಹೇಳಬೇಕಂತಾದ್ರೆ ನನ್ನ ಗೆಲುವಲ್ಲ ಇದು.
ಹೌದು. ಹ್ಮ್ ಹ್ಮ್
ನಿಜವಾಗಿ yakshagana ಪ್ರೇಕ್ಷಕರು, ಪೋಷಕರು, yakshagana ದ ಪ್ರೇಮಿಗಳು ನನಗೆ ಕೊಟ್ಟ ಗೆಲುವು ಅಂತ ಭಾವಿಸಿಕೊಳ್ಳುತ್ತೇನೆ.
ಓಕೆ.
ಇದು ಬಹುಶಃ ಇದು ನಾನಲ್ಲ, ಇದು ಪ್ರೇಕ್ಷಕರ ಕಾರ್ಯಕ್ರಮ, ಪೋಷಕರ ಕಾರ್ಯಕ್ರಮ.
ಹ್ಮ್
ನಾನು ಬರೀ ನೆಪ ಮಾತ್ರ ಅಷ್ಟೇ.
ಹೌದು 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 ಹೌದು. ಇವತ್ತಿನ ಕಾರ್ಯಕ್ರಮಕ್ಕೆ ಆಲ್ಮೋಸ್ಟ್ ಮುಗಿತಾ ಬಂತು. ಈಗ ಶ್ವೇತಕುಮಾರ ಚರಿತ್ರೆ ಆಗ್ತಾ ಇದೆ.
ಹೌದು ಹೌದು.
ಸೊ ಈ ಕಾರ್ಯಕ್ರಮದ ಒದ್ದಾಟ ಎಷ್ಟು ದಿನದ ಹಿಂದೆ ಸ್ಟಾರ್ಟ್ ಮಾಡಿದಿರಿ
ಕಳೆದ ವರ್ಷ ಕಾರ್ಯಕ್ರಮ ಮುಗಿದು ಕೂಡಲೇ ಎರಡನೇ ವರ್ಷದ ಕಾರ್ಯಕ್ರಮಕ್ಕೆ ಪ್ಲಾನ್ ಮಾಡಿದ್ದೆ.
ಅಲ್ವಾ? ಇಲ್ಲಾಂದ್ರೆ ಇಷ್ಟೊಳ್ಳೆ ಪ್ರೋಗ್ರಾಮ್ ಇಷ್ಟೊಳ್ಳೆ ರೀತಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ, ಆಯಿತು. ಅದಕ್ಕೆ ಎಲ್ಲರೂ ನನ್ನ ಕೈ ಹಿಡಿದಿದ್ದಾರೆ.
ಹಾ
ಯಾರೊಬ್ಬರು ನೀ ಯಾಕೆ ಮಾಡ್ತೀಯಾ, ಏನು ಮಾಡ್ತೀಯ ಅಂತ ಕೇಳಲಿಲ್ಲ. ಮತ್ತು ಹಿಂದಿನ ವರ್ಷದ ಕಾರ್ಯಕ್ರಮ ಏನಾಯಿತು ಅಂತ ಎಲ್ರಿಗೂ ಗೊತ್ತು.
ಹ್ಮ್
ಈ ವರ್ಷ ನಾನು ಹೋಗುವ ಮೊದಲೇ ಈಗ ಹಾಲಾಡಿ ಶ್ರೀನಿವಾಸ ಶೆಟ್ಟರ್ ಅಂತವರು, ಮನು ಹೊಂದಾಡಿ ಅಂತವರು ತುಂಬ ಹಿರಿಯವರು ಆಯಿತಾ.
ಹಾ
ಕಾರ್ಯಕ್ರಮಕ್ಕೆ ಬರಲಿಕ್ಕಾಗದೇ ಇದ್ದವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಆಗ ಸ್ಟೇಜಲ್ಲೇ ಧನಂಜಯ ಶೆಟ್ಟರ್ ಇರುವಾಗ ನಮ್ಮ ಶಾನಾಡಿ ಅಜಿತ್ ಕುಮಾರ್ ಹೆಗಡೆ ಅವರು ಫೋನ್ ಮಾಡಿ ಕಾರ್ಯಕ್ರಮ ನೋಡ್ತಾ ಇದ್ದೇನೆ, ಬರುವ ವರ್ಷ ನಾನು ಬಂದು ಸೇರ್ಕೊಳ್ತೇನೆ ಅಂತ ಆಗಿಂದ ಆಗ ಹೇಳ್ಕಳಿಸ್.
ಹಾ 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 ಓ ಹಾಗೆ ಹಾಗೆ. ಓಕೆ.
ನಮ್ಮ ಶ್ಯಾಮ್ ಭಟ್ರ ಪರವಾಗಿ ನಮ್ಮ ಕೈರಂಗಳ ಉದಯಣ್ಣ ಅವ್ರನ್ನೆಲ್ಲ ಪ್ರತಿನಿಧಿಗಳನ್ನ ಕಳಿಸಿಕೊಟ್ಟಿದ್ದಾರೆ, ಬರುವ ವರ್ಷ ತಾನು ಬರ್ತೇನೆ ಅಂತ.
ಹಾ ಓಕೆ. ಹಾ ಓಕೆ.
ನಾನು ಹೇಳುದು ಈಗ ಹೋದ ವರ್ಷಕ್ಕಿಂತ ಈ ವರ್ಷ ಜವಾಬ್ದಾರಿ ಹೆಚ್ಚು, ಈ ವರ್ಷಕ್ಕಿಂತ ಬರುವ ವರ್ಷ ಇಂಥವ್ರು ಬರ್ತಾರೆ ಅಂತ ನಮ್ಗೆ ಈಗಲೇ ಗೊತ್ತಾಯಿತು.
ಹೌದು
ನಾನು ಹೇಳುದು ಬರುವ ವರ್ಷ ಇನ್ನೂ ಜವಾಬ್ದಾರಿ ಹೆಚ್ಚು.
ಹೌದು ಹೌದು ಹೌದು. ಜವಾಬ್ದಾರಿ ಜಾಸ್ತಿ ಆಗ್ತಾ ಹೋಗ್ತದೆ. ಹೌದು.
ಖಂಡಿತ ಏನೋ ಒಂದು ರೀತಿ ಖುಷಿ ಹೇಳೋದು, ಟಾರ್ಚರ್ ಹೇಳೋದಕ್ಕಿಂತ ಇದೊಂಥರ ಖುಷಿ, ಒಂದು ಒಂದು ಸಮಾಧಾನದ ಭಾವ.
ಹ್ಮ್ ಖುಷಿ ಅಲ್ವಾ?
ಬಹುಶಃ ಇಷ್ಟು ದಿವಸ ರಾತ್ರಿ ನಿದ್ದೆ ಬರ್ತಿರ್ಲಿಲ್ಲ, ಟೆನ್ಷನಲ್ಲಿ ಏನಾಗ್ತದೋ ಏನೋ ಅಂತ.
ಹಾ ಇವತ್ತು ಸುಖ ನಿದ್ರೆ.
ನಿದ್ದೆ ಬರುವಾಗಲೇ 1 ಗಂಟೆ ಆಗ್ತದೆ, ಮತ್ತೆ 5 ಗಂಟೆಗೆ ಎಚ್ಚರ ಆದ್ರೆ ಮತ್ತೆ ನಿದ್ದೆ ಬರುವುದಿಲ್ಲ. ಅಯ್ಯೋ ಏನಾಗ್ತದೋ ಏನೋ, ಮರ್ಯಾದೆ ಹೋಗ್ತದೋ, ಒಂದಿಷ್ಟು ತಲೆಯಲ್ಲಿ ಟೆನ್ಷನ್.
ಹೌದು. ಹ್ಮ್
ಆದರೆ mandarthi ಮಹಾತಾಯಿ ಕೈ ಬಿಡಲಿಲ್ಲ, ಮರ್ಯಾದೆ ಹೋಗ್ಲಿಕ್ಕೆ ಮಾಡಲಿಲ್ಲ, ನನ್ನನ್ನು ಕೈ ಹಿಡಿದು ಎತ್ತಿದ್ದಾಳೆ.
ಹೌದು. ಹ್ಮ್ ಓಕೆ. ಇಷ್ಟೊಳ್ಳೆ ಕೆಲಸ ಮಾಡುವಾಗ ದೇವ್ರು ಕೈ ಬಿಡ್ತಾರ ಪ್ರಕಾಶ್ ಅಣ್ಣ?
ಅಯ್ಯೋ ಅಣ್ಣ, ಹೇಳುದು ದೇವರ ಆಶೀರ್ವಾದದ ಜೊತೆಗೆ ಅದೆಷ್ಟೋ ಜನ ಹಿರಿಯರು ದೇವತಾರೂಪಿಗಳು ಬಂದು ನಮ್ಗೆ ಆಶೀರ್ವಾದ ಮಾಡಿದ ಫಲರೂಪವಾಗಿ ಬಹುಶಃ ಕಾರ್ಯಕ್ರಮ ಯಶಸ್ಸಾಯಿತು.
ಛೇ. ಹೌದು. ಈ ಕಾರ್ಯಕ್ರಮ ಇಲ್ಲಿವರೆಗೆ, ಇವತ್ತಿನ ಇಲ್ಲಿವರೆಗೆ ಆಗೋ ತನಕ ನೀವು ಕಂಡಂತ ಯಾವ್ದಾದ್ರು ಚಾಲೆಂಜ್ ಅಂತ ಅನ್ಸಿದ ಯಾವ್ದಾದ್ರು ಉಂಟಾ? ಅಂದ್ರೆ ಇದೊಂದು ಕಷ್ಟ ಆಯಿತು ಅಥವಾ ಈ ಕಷ್ಟವನ್ನ ನೀವು ಅದನ್ನ ಸರಿ ಮಾಡುವಲ್ಲಿಗೆ, ಸೊ ಅದರ ಆ ಪ್ರಯತ್ನದ ಬಗ್ಗೆ.
ನನಗೆ ಯಾವುದೂ ಕಷ್ಟ ಆಗಲಿಲ್ಲ. ನನಗೆ ಒಂದು ಸ್ವಲ್ಪ ಬೇಸರ ಉಂಟು, ಕಲಾವಿದರಿಗೆ ಇನ್ನೂ ಸ್ವಲ್ಪ ಹೆಚ್ಚೆಚ್ಚು ಕೊಡಬೇಕು ಅಂತ, ಅದೊಂದೇ ಆಸೆ ನನಗೆ.
ಹಾ ಹ್ಮ್ ಹಾ ಓಕೆ ಅದು ಹಾಂ ಹ್ಮ್ ಹ್ಮ್
ಅದಕ್ಕೆ ಅಂದರೆ ನಾವು ಕೊಡುವುದು ಸಣ್ಣ ಮೊತ್ತ. ನಾನು ಹೇಳೋದು ಎಲ್ಲೋ ನಾನು ಕವರಲ್ಲಿ ಹಾಕಿ ಕೊಟ್ಟು ಜನರ ಮುಂದೆ ಇದು ಮಾಡುವುದಿಲ್ಲ, ನಾನು ಕೊಡುವುದೇ ಸಣ್ಣ ಮೊತ್ತ.
ಹಾಂ
ನಾನು ಅದೊಂದು ವಿಚಾರದಲ್ಲಿ ಬೇಸರ ಉಂಟು.
ಹ್ಮ್
ಇನ್ನೂ mandarthi ಅಮ್ಮನ ಅನುಗ್ರಹ ಆದರೆ ಈಗ ಕೊಡುವ ಮೊತ್ತಕ್ಕಿಂತ ಒಂದಿಷ್ಟು ಕಳೆದ ವರ್ಷಕ್ಕಿಂತ ಈ ವರ್ಷಕ್ಕೆ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದೇವೆ ಮೊತ್ತವನ್ನು.
ಹ್ಮ್ ಹಾಂ ಓಕೆ.
ಆಯಿತಾ? ನಾನು ಹೇಳೋದು ಎಲ್ಲಿಂದ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ನಾವೊಂದು ಗೌರವ ಕೊಡುವಾಗ ಒಂದು ಸ್ವಲ್ಪ ಅದರಲ್ಲಿ ಕಲಾವಿದರಿಗೆ ಕೊಟ್ಟದ್ದು ಹಣ್ಣು ಶೀಲ್ಡೋ ಫಲಕದಕ್ಕಿಂತ ಒಂದು ಧನ ಸಹಾಯ ಅವರಿಗೆ ಮಾಡಿದರೆ ಅವ್ರ ಕುಟುಂಬಕ್ಕೂ ಸೇರ್ತದೆ ಎನ್ನುವ ಭಾವನೆ ಇನ್ನೂ ಹೆಚ್ಚಿನಂತ ಮಾಡಬೇಕು ಅಂತ ಉಂಟು.
ಹಾಂ ಹಾಂ ಓಕೆ ಓಕೆ. ಹ್ಮ್
ಅದಕ್ಕೆ ತಾಯಿ mandarthi ಮಾತೆ, yakshagana ಪೋಷಕರು, ಪ್ರೇಕ್ಷಕರು ಅನುಗ್ರಹ ಮಾಡಬೇಕು.
ನಿಮಗೆ ಏನಾದರೂ ಮನಸ್ಸಲ್ಲಿ ಇದ್ದು ಹೇಳಬೇಕು ಅಂತ ಅನಿಸಿರುವಂಥದ್ದು, ಹಾಗೇನಾದರೂ ನಿಮ್ಮ ಮನದಲ್ಲಿ ಇನ್ನೂ ಕೂಡ ಏನಾದರೂ ಮಾತುಗಳಿದ್ರೆ, ಈ ಬ್ಯುಸಿ ಟೈಮ್ನಲ್ಲಿ ಕೂಡ ಬಂದಿದ್ರಿ, ಒಂದೆರಡು ಮಾತು ಇನ್ನೂ ಹೇಳೋದಿದ್ರೆ ಹೇಳ್ಬೋದು.
ಖಂಡಿತ ಇವತ್ತು ನಮ್ಮೊಂದಿಗೆ ಭಾಗವಹಿಸಬೇಕಾದವರು ಒಂದಿಬ್ಬರು ಅನಿವಾರ್ಯದಲ್ಲಿ ಬರಲಿಲ್ಲ. ಅನಿವಾರ್ಯದಲ್ಲಿ ಅಂದರೆ ಅವರು ನಮ್ಮ ಜಿ ಶಂಕರ್ ಅವರು, ನಮ್ಮ ಕಾರ್ಯಕ್ರಮದ ಬೆನ್ನೆಲುಬು ಅವರು.
ಹಾಂ ಓಕೆ ಓಕೆ ಹಾಂ ಹಾಂ
ಇನ್ನೊಂದು ಪ್ರಮೋದ್ ಮಧ್ವರಾಜ್ ಅವರು.
ಓಕೆ.
ಕಾರ್ಯಕ್ರಮಕ್ಕೆ ಅವರು ಬರಲಿಲ್ಲ ಇನ್ನೊಂದು ನಮಗೆ ಎಷ್ಟು ಬೇಸರ ಉಂಟು ಅಷ್ಟೇ ಬೇಸರ ಅವರಿಗೂ ಉಂಟು.
ಹ್ಮ್
ಲಾಸ್ಟ್ ಮೂಮೆಂಟ್ ಈ ಕ್ಷಣದವರೆಗೂ ಅವರು ಬರ್ತೇನೆ ಬರ್ತೇನೆ, ಜಿ ಶಂಕರ್ ಅವರಿಗೆ ಒಂದು ಚೂರು ಫ್ಲೈಟ್ ತಡ ಆಗಿ ಲೇಟ್ ಆಗಿದೆ.
ಹಾಂ ಹಾಂ ಹಾಂ
ಅವ್ರು ಇಲ್ಲದೇ ಇದ್ದರು ಅವ್ರು ಏನು ಮಾಡಬೇಕು ಅವ್ರು ಇಲ್ಲದೆ ಮಾಡಿದ್ದಾರೆ.
ಹಾಂ ಹೌದೌದು ಹೌದು ಗೊತ್ತಾಯ್ತು.
ನಾನು ಹೇಳೋದು ಬಹುಶಃ ಅವರು ನಮ್ಮಂಥವ್ರು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತಂದ್ರೆ ಬಹುಶಃ ಅವ್ರು ಇಷ್ಟು ಬ್ಯುಸಿ ಇದ್ದಾರೆ.
ಹ್ಞೂ ಹೌದೌದು.
ನಾವು yakshagana ಕಲಾವಿದರೆಲ್ಲರೂ ತಿಳ್ಕೊಳ್ಬೇಕಾದ ಸತ್ಯ ಹೇಳಿದ್ರೆ ಅವರ ಅಷ್ಟು ಬ್ಯುಸಿ ಲೈಫಲ್ಲಿ ಕಲಾವಿದರಾದ ನಮಗೊಂದಿಷ್ಟು ಸಮಯ ಕೊಡ್ತಾರೆ.
ಹ್ಞೂ ಹೌದು.
ಆದ್ದರಿಂದ ಕಲಾವಿದರಾದ ನಾವು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಳ್ಳೋದಕ್ಕಿಂತ ಒಂದಷ್ಟು ಇಂತಹ ಜಿ ಶಂಕರರು, ಪ್ರಮೋದ್ ಮಧ್ವರಾಜರು, ಆನಂದ್ ಕುಂದರ್ರು, ನಮ್ಮ ವಿಠಲ್ ಶೆಟ್ಟರು, ತುಂಬ ಜನ ಆಯಿತಾ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳೋದು ಹೆಸರುಗಳ ಹೋದರೆ ತುಂಬ ಜನರದ್ದು ಉಂಟು ಆಯಿತಾ.
ಹೌದು.
ಒಬ್ರದ್ದು ಬಿಡಬಾರ್ದು, ತಪ್ಪಾಗ್ತದೆ.
ಕರೆಕ್ಟ್.
ಹಾಗಾಗಿ ಅವರೆಲ್ಲರ ಸಹಕಾರದಿಂದ ಯಶಸ್ಸಾಯಿತು. ಅವ್ರು ಇಲ್ಲದೇ ಇದ್ರು ಮತ್ತೆ ಬಂದು ಸೇರ್ಕೊಳ್ತಾರೆ ನಮ್ಮ ಜೊತೆ. ಅವ್ರು ಹೊರಗಿರುವುದಿಲ್ಲ, ನಮ್ಮ ವೇದಿಕೆ ಮೇಲೆ ಇದ್ದಾರೆ ಅವರು, ಅವ್ರ ಮನಸ್ಸು ಇಲ್ಲೇ ಉಂಟು.
ಹ್ಞೂ ಹೌದು ಹೌದು.
ಹಾಗಾಗಿ ಅವರು ಇಲ್ಲದೇ ಇದ್ದರೂ ಅವ್ರು ಮಾಡಿದಂತಹ ಪೋಷಣೆ ನಮ್ಮನ್ನು ಬೆಳೆಸಿದ ರೀತಿಗೆ ನಾವು ಮತ್ತೇನು ಹೇಳಲಿಕ್ಕೆ ಆಗೋದು. ಅವ್ರ ಪಾದದ ಧೂಳಿನಷ್ಟು ಯೋಗ್ಯತೆ ಇಲ್ಲ ನಮಗೆ.
ಓಕೆ.
ನಮ್ಮನ್ನು ಬೆಳೆಸ್ತಾ ಇದ್ದಾರೆ ಅವರೇ.
<laughs> ಹೌದು.
ಧನ್ಯವಾದ ಹೇಳ್ತೇನೆ ನಿಮಗೆ.
ಓಕೆ. ನಿಮಗೆ ಈ ಥರ ಈಗ ಒಂದು ಈ ಥರ ಟ್ರಸ್ಟಿಗೆ ನೀವು ಒಂದು ಎಲ್ಲ ನಾರ್ಮಲ್ ಆಗಿ ನಾನು ಹೆನ್ನಬೈಲವ್ರ ಹತ್ರ ಮತ್ತು ಕೆಲವ್ರ ಹತ್ರ ಎಲ್ಲ ಮಾತಾಡಿದಾಗೆ ಕಿರಿಯ ವಯಸ್ಸಿನಲ್ಲಿ ನೀವು ಒಳ್ಳೆಯ ಒಂದು ದೊಡ್ಡ ಜವಾಬ್ದಾರಿಯನ್ನು ತಗೊಂಡು ಮಾಡ್ತಾ ಇದ್ದೀರಿ ಅಂತ. ಸೊ ಇದ್ರ ಬಗ್ಗೆ ಏನಾದರೂ ಒಂದೆರಡು ಹೇಳ್ತೀರಾ? ಅಂದರೆ ಈ ಏಜ್ನಲ್ಲಿ?
ಆಗ ವೇದಿಕೆಯಲ್ಲಿ ಆಗ ಮಂಜರು ಹೇಳಿದ್ರು ವೇದಿಕೆಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಹುಚ್ಚು ಬೇಕು ಅಂತ.
ಓಕೆ
ನಾನು ಪಟ್ಲ ಸತೀಶ್ ಶೆಟ್ಟರ ಹುಚ್ಚ ಭಾಗವತರದ್ದು ಆಯಿತಾ.
ಓಕೆ. <laughs>
ನಾನು ನಿನ್ನೆ ರಾತ್ರಿ ಅವರಿಗೆ ಮೆಸೇಜ್ ಮಾಡಿದ್ದೆ. ಅವರೀಗ ವಿದೇಶದಲ್ಲಿದ್ದಾರೆ.
ಹ್ಞೂ ಹ್ಞೂ
ಮೆಸೇಜ್ ಮಾಡಿದ್ದೆ, ಅಣ್ಣ ಕಳೆದ ವರ್ಷ ನಿಮ್ಮಲ್ಲಿಗೆ ಬಂದು ಒಂದು ಆಮಂತ್ರಣ ಕೊಟ್ಟು ಒಂದು ಆಶೀರ್ವಾದ ಆದರೂ ಪಡ್ಕೊಂಡು ಹೋಗಿದ್ದೆ.
ಹೌದು ಹೌದು. ಹ್ಞೂ ಹ್ಞೂ
ಈ ವರ್ಷ ನನಗೆ ಆಶೀರ್ವಾದ ಪಡೀಲಿಕ್ಕೆ ಆಗೋದಿಲ್ಲ, ನಿಮ್ಮ ಪಾದಾರವಿಂದಕ್ಕೆ ನಮಸ್ಕರಿಸಿಕೊಳ್ತಾ ಇದ್ದೇನೆ ಅಂತ ಮೆಸೇಜ್ ಮಾಡಿದ್ದೆ ವಾಟ್ಸಪ್ಪಲ್ಲಿ. ಬಹುಶಃ ಅವರು ಬ್ಯುಸಿ ಜೀವನ, ನಾನು ಹೇಳೋದು ನೋಡಿದ್ದಾರೋ ನೋಡಿಲ್ವೋ ನನ್ನ ಒಂದು ಇದು ಮಾಡಿದ್ದೇನೆ ನನಗೆ.
ಓಕೆ ಓಕೆ. ಹಾಂ ಓಕೆ
ಮತ್ತು ಅವರನ್ನು ನೋಡಿದ್ರೆ ಅವ್ರು ನೋಡಿದ ಮೇಲೆ ಅವರಿಂದಲೇ ನಾನು ಇದನ್ನು ಸ್ಫೂರ್ತಿಯಾಗಿ ತಗೊಂಡದ್ದು.
ಓಕೆ ಓಕೆ.
ನಾನು ಅವ್ರಿಗೆ ಹಾಗೆ ಹೇಳಿದ್ದೆ, ನಿಮ್ಮಿಂದಲೇ ಸ್ಫೂರ್ತಿಯಾಗಿ ತಗೊಂಡಿದ್ದೇನೆ ಅಂತ.
ಹ್ಞೂ
ನಿಜವಾಗಿ ಸುಳ್ಳು ಹೇಳ್ಬಾರ್ದು, ನಾನು ಈ ವಿಡಿಯೋ ಮುಖಾಂತರ ತೋರಿಸ್ತೇನೆ ಸತೀಶ್ ಅಣ್ಣಿಗೆ ಈ ಮುಖವಾಗಾದರೂ ನಾನು ಮಾಡಿದ ಮೆಸೇಜು ತಲುಪಲಿ ಅಂತ, ಎಲ್ಲಾದರೂ ಯಾರಾದರೂ ಹೇಳ್ಬೋದು ಅಂತ ನಾಳೆ ಸತೀಶ್ ಅಣ್ಣನಿಗೆ ನಾನು ಮೆಸೇಜ್ ಮಾಡಿದೆ.
ಅಯ್ಯೋ. ಹಾ, ಓಕೆ, ಹಾ ಹಾಗೆ. ಓಕೆ, ಒಂದು ನಿಮಿಷ ತೋರಿಸುವ. ನಾಳೆ ನಮ್ಮ ಎರಡನೇ ವರ್ಷದ ಕಾರ್ಯಕ್ರಮ. ಹೋದ ವರ್ಷ ನಿಮ್ಮ ಆಶೀರ್ವಾದ ಪಡೆದು ಬಂದಿದ್ದೆ, ಈ ವರ್ಷ ಮಾತನಾಡುವುದಕ್ಕೂ ಆಗಲಿಲ್ಲ. ನನ್ನ ಬದುಕಿನ ಸ್ಫೂರ್ತಿ ನೀವು, ನಿಮ್ಮ ಪಾದ ಪದ್ಮ ಆಶೀರ್ವಾದ ಬೇಡುತ್ತಿದ್ದೆ, ನನಗೆ ಅಲ್ಲಿಂದಲೇ ಆಶೀರ್ವಾದ ಮಾಡಿ ಅಣ್ಣ. ಓ, <laughs> ಅವರಲ್ಲಿ ಬಿಸಿ ಅಲ್ವಾ? ಬಿಸಿ ಇದ್ದಾರೆ, ಹೌದು, ನೋಡ್ತಾರೆ, ಹೌದೌದು.
ಬ್ಯುಸಿ ಇದ್ದಾರೆ ಪಾಪ. ನಾ ಹೇಳುದು ಇವತ್ತು ನಮ್ಮಂಥ ಸಾವಿರಾರು ಜನರಿಗೆ ಅದು ಹೆಡ್ ಆಫೀಸ್ ಕೇಂದ್ರ ಸರ್ಕಾರ, ಅದು ನಮ್ಮದೆಲ್ಲ ಪಂಚಾಯತ್, ಅದು ಕೇಂದ್ರ ಸರ್ಕಾರ ಪಟ್ಲ, ಅದು ಏನು ಹೇಳಲಿಕ್ಕಿಲ್ಲ.
ಹ್ಮ್ ಹ್ಮ್ ಹೌದೌದು, ಪ್ರೇರಣೆ ಒಂದು, ಹೌದು, yakshagana ದಲ್ಲಿ. ಹಾ, ನೆಕ್ಸ್ಟ್ ಗೊತ್ತಿಲ್ಲ, ನೀವು ಕೂಡ ಇನ್ನೂ ಅಷ್ಟು ಜನಕ್ಕೆ ಸ್ಫೂರ್ತಿ ಆಗ್ತೀರಿ.
ಓ ಇಲ್ಲ ಇಲ್ಲ ಇಲ್ಲ, ಒಬ್ಬರೇ ಕಾಳೆಂಗ್ನವ್ರು, ಒಬ್ಬರೇ ಪಟ್ಲದವರು.
ಅಲ್ಲ ಹಾಗಲ್ಲ, ನಿಮ್ಮಿಂದ ಒಂದು ಇನ್ನೊಂದಷ್ಟು ಜನಕ್ಕೆ ಸ್ಫೂರ್ತಿ ಆಗ್ತದೆ. ಈಗ ನೀವು ಹೇಗೆ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡ್ರಿ ಹಾಗೆ.
ನಾವು ನಮ್ಮ ಒಂದು ನಿರೀಕ್ಷೆ ಇಟ್ಕೊಳ್ಬಹುದು ಬಿಟ್ರಲ್ಲಿಗೆ ಅದು ಮನುಷ್ಯರಿಗೆ ಕಷ್ಟ ರೀ.
ಹ್ಮ್
ಪಟ್ಲದವರೊಬ್ಬರು ಮನುಷ್ಯರಲ್ಲ, ಅವರೊಂದು ದೇವರು, ಅವರೊಂದು ಮತ್ತೆ ಕಲ್ಪನಾತೀತವಾದ ವ್ಯಕ್ತಿ.
ಅಲ್ಲ ಹಾಗಂತಲ್ಲ, ಅಂದ್ರೆ ನಿಮ್ಮಿಂದ ಒಂದಷ್ಟು ಜನಕ್ಕೆ ಇನ್ನು ಸ್ಫೂರ್ತಿ ಬರ್ತದೆ ಅಂತ ಹಾಗೆ. ಹ್ಮ್ ಹೌದು.
ಅಷ್ಟು ದೊಡ್ಡ ಟೆನ್ಷನ್ ಇದ್ದು ಮತ್ತೊಂದು ನಾವು ಹೇಳೋ ವಿವರಣೆ ಮಾಡಲಿಕ್ಕೆ ಆಗುದಿಲ್ಲ.
ಹ್ಮ್
ಅವರ ಸರಳ ಸಜ್ಜನಿಕೆ, ಆ ನಗುಮುಖ ನೋಡಿದ್ರು ಅಯ್ಯೋ ದೇವ್ರೇ, ಪುಣ್ಯಾತ್ಮ ಎಷ್ಟು ತಲೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ, ಒಂದ್ ತಲೆಯೋ 10 ತಲೆಯೋ ಅಂತ 10 ತಲೆ ಬೇಕು ಅವ್ರಿಗೆ ನಿಜವಾಗಿ ಯೋಚನೆ ಮಾಡಲಿಕ್ಕೆ.
<laughs> ಹಾಗೆ. ಹ್ಮ್ ಹ್ಮ್
ಅವರು ಭಗವಂತನೇ ನನ್ನ ಪಾಲಿಗಂತೂ ಖಂಡಿತ
ಹಾಗೆ. ಓಕೆ, ನಿಮ್ಮ ಮನದ ಮಾತು ಪಟ್ಲರಿಗೆ ಮುಟ್ಬಹುದು ಸರ್.
ಖಂಡಿತ. ಯಾರಾದರೂ ಹೇಗಾದರೂ ಮುಟ್ಟಿಸ್ಲಿ ಅಂತ ಅಷ್ಟೆ.
ಅದೇ ಅದೇ, ಹೌದು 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 ಹೌದು, ಕರೆಕ್ಟ್. ಓಕೆ, ಇನ್ನು ಕಾರ್ಯಕ್ರಮ ಮುಗಿಯೋ ಹಂತಕ್ಕೆ ಬಂತು. ನಮ್ಮ ಇವತ್ತಿನ ಓವರ್ ಆಲ್ ಇದ್ರ ಬಗ್ಗೆ ಒಂದು ಮಾತು ಹೇಳೋದಿದ್ರೆ.
yakshagana ದ ಅಭಿಮಾನಿಗಳು, yakshagana ದ ಪ್ರೇಕ್ಷಕರು, ಪೋಷಕರು, ನಿಮ್ಮಂಥವ್ರೆಲ್ಲರ, ಈಗ ನಿಮ್ಮಂಥವ್ರು ಅಂದರೆ ಈಗ ವಿಡಿಯೋ ಮಾಡ್ತಿರುವ ನೀವಿರ್ಬೋದು, ಆದರ್ಶ ನಮ್ಮ ಕಾರ್ಯಕ್ರಮದ ಪ್ರಾರಂಭದಿಂದ ಅಂತ್ಯದವರೆಗೂ ಹೇಗಿದ್ದೀರೋ, ಅಥವಾ ನಮ್ಮ ಕಾರ್ಯಕ್ರಮಕ್ಕೆ ಬರುವಲ್ಲಿವರೆಗೆ ಪ್ರತಿಯೊಂದು ಜಾಲತಾಣಗಳಲ್ಲಿ ನಮ್ಮ ಪೋಸ್ಟನ್ನು ಹಾಕೋದ್ರ ಜೊತೆಗೆ ಇವತ್ತು ಬೆಳಿಗ್ಗೆಯಿಂದ ಇಷ್ಟೊತ್ತಿನವರೆಗೆ ನೀವು ನನ್ನೊಟ್ಟಿಗೆ ಹೇಗಿದ್ದೀರೋ ಹಾಗೆ ನಿಮ್ಮಾಗೆ ನನ್ನೊಟ್ಟಿಗೆ ನೂರಾರು ಜನರ ಶ್ರಮದ ಫಲವಾಗಿ ಕಾರ್ಯಕ್ರಮ ಗೆದ್ದದ್ದು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಪೋಸ್ಟರ್ಗಳು, ಹೌದು. ಹ್ಮ್ ಹ್ಮ್
ವಿಶೇಷವಾಗಿ ಅಶೋಕ್ ಕುಂದರ್ ವಿಷಯ ಹೇಳಬೇಕು, mandarthi ದೇವಸ್ಥಾನದವ್ರ ವಿಷಯ ಹೇಳಬೇಕು. ನಾನು ಹೇಳೋದು ನಿಜವಾಗಿ ನನಗೆ ಒಂದು ಮೇಳದಲ್ಲಿದ್ದ ಕಲಾವಿದನಿಗೆ ಮೇಳದ ವತಿಯಿಂದ ಇಷ್ಟು ಸಪೋರ್ಟ್ ಸಿಗ್ತದೆ ಅಂತ ಗೊತ್ತಾದ ನನಗೆ mandarthi mandarthi ಬಂದದ್ದು.
ಹ್ಮ್ ಹ್ಮ್ ಹೌದಾ? ಓಕೆ ಓಕೆ.
ನಮ್ಮ ಮೇಳದ ಕಲಾವಿದ ಕಾರ್ಯಕ್ರಮ ಮಾಡ್ತಾ ಇದ್ದಾನಂತ mandarthi 5 ಮೇಳದವರಿದ್ದಾರೆ. ನಾನು ಹೇಳುದು ಸುಳ್ಳು ಹೇಳುದಿಲ್ಲ, ನೀವು ಕಂಡಿದ್ದೀರಿ ಬೆಳಿಗ್ಗೆ.
ಹೌದು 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 ಹೌದು, ಕಂಡಿದ್ದೇನೆ, ಹೌದು.
mandarthi 5 ಮೇಳದವರಿದ್ದಾರೆ, ಜೊತೆಗೆ ದೇವಸ್ಥಾನದವರು ಅಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್ ಸಪೋರ್ಟಿಗೆ, ಹೌದು.
ಆಯ್ತಾ? ಈಗ ಯಜಮಾನರು ಧನಂಜಯ ಶೆಟ್ಟರ್ ಆದಿಯಿಂದಾಗಿ ನಮ್ಮ ಅದು ಸಣ್ಣ ಭಾಷೆ ಆಗ್ಬೋದು ಬಹುಶಃ, ಅವರು ನಮ್ಮ ಕಿರಾಣಣ್ಣ ವಾಚ್ಮ್ಯಾನ್ ಅಂತ ಅವರು, ಅಂದರೆ ಅವ್ರ ಬಳಗ ಎಲ್ಲ ಅಂದರೆ ಇದು ಮಾಡೋದಲ್ಲ, ಅವರವರೆಗೂ ಇದ್ದಾರೆ ಅಂತ.
ಹ್ಮ್ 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 ಹ್ಮ್
ಆದರೆ ಇದು ನನ್ನ ಕಾರ್ಯಕ್ರಮ ಅಲ್ಲ, ನಾನು ಮಾಡಿದ್ದಲ್ಲ, mandarthi ಅಮ್ಮನ ಕಾರ್ಯಕ್ರಮ, yakshagana ಪ್ರೇಕ್ಷಕರ ಕಾರ್ಯಕ್ರಮ. ಅವರು ನನಗೆ ವರ ಕೊಟ್ಟಿದ್ದಾರೆ ಅಷ್ಟೇ.
ಹ್ಮ್ ಅದೇ ಒಂದು ಒಳ್ಳೆ ಕೆಲಸ, ಮತ್ತೆ ಇಷ್ಟು ದೊಡ್ಡ ಕೆಲಸ ಎಲ್ಲ. ನಾವಂದ್ರೆ ನಾವೀಗ ಈಗ ಎಷ್ಟೋ ಜನ ನಿಮ್ಮ ಹಾಗೆ ಅನ್ಕೊಳ್ಬೋದು, ನಾನು ಕೂಡ ಟ್ರಸ್ಟ್ ಮಾಡಬೇಕು ಅಥವಾ ನಾನು ಕೂಡ ಹೀಗೆಲ್ಲ ಮಾಡಬೇಕು ಅಂತ. ಆದ್ರೆ ಎಲ್ರಿಗೂ ಆಗುದಿಲ್ಲ. ಆದ್ರೆ ನಿಮ್ಮಿಂದ ಆಗಿದೆ ಅಂದ್ರೆ ದೇವರು ನಿಮ್ಮನ್ನ ಚೂಸ್ ಮಾಡಿದ್ದಾರೆ, ಅಂದ್ರೆ ನಿಮ್ಮಿಂದ ಇಷ್ಟು ಕೆಲಸವನ್ನ ಮಾಡಿಸ್ಬೇಕು ಅನ್ನಂತ ಅಂತ.
ಇದು ನಿಜವಾಗಿ ದೇವರು ಕೊಟ್ಟು ವರ ಅಂತ ಭಾವಿಸಿಕೊಳ್ಳುತ್ತೇನೆ.
<laughs>
ಬಹುಶಃ ಟೆಂಟ್ ಮೇಳ ಬಿಟ್ಟು ಮಂದಾರ್ತಿಗೆ ಬಂದದ್ದಕ್ಕೂ ಮತ್ತೆ ಬರುವ ಮೊದಲು ನನಗೊಂದು ತಲೆಯಲ್ಲಿತ್ತು ವಿಷಯ ಹಿಂಗೆ ಅಂತ.
ಹಾಗೆ. ಹ್ಮ್
ಆದರೆ ನಾನು ಅದನ್ನು ಬಹುಶಃ ಪೆರಡೂರು ಮೇಳದಲ್ಲಿ ಸಂಪೆಕಟ್ಟೆ ಆಟ,
ಹ್ಮ್
ಒಂದು ಹೋಮ್ ಸ್ಟೇಯಲ್ಲಿ ನಾನು, ತಂಡಿ ಭಟ್ರು, ಕಡಬಾಳು ಉದಯ ಹೆಗ್ಡ್ರು, ಕಾರ್ತಿಕ್ ಚಿತ್ತಾಣಿ 4 ಜನ ಇದ್ದಾಗ ನಾನು ಹಿಂಗೆ ಹೇಳಿದೆ, ನಂಗೊಂದು ಹಿಂಗೆ ಮಾಡಬೇಕು ಅಂತ ಉಂಟು, 4 ಜನ ಹೆಲ್ಪ್ ಮಾಡಬೇಕು ಅಂತ.
ಓಕೆ.
ಆಗ ಅವ್ರು ಕಡಬಾಳವ್ರು ತಮಾಷೆ ಮಾಡಿದ್ರು, ಏ ನಂಗೊಂದು ಸನ್ಮಾನ ಮಾಡ ಮಾರ ಅಂತ.
ಹಾಂ. <laughs> ಓಕೆ ಓಕೆ
ಅಂದರೆ ನಮ್ಮ ಕನಸು ನಮ್ಮ ಮಾತಲ್ಲಿ ಹುಚ್ಚರಾಗೇ ಇದ್ದಿತ್ತು, ಅದು ನಡೀತದೆ ಅಂತ ನನಗೂ ದೇವರನ್ನೇ ಗೊತ್ತಿಲ್ಲ.
ಓಕೆ ಓಕೆ ಹಾಗೆ ಹಾಗೆ ಹಾಗೆ. <laughs> ಹೌದೌದು.
ಅಂದರೆ ಇದು ಟೆಂಟ್ ಮೇಳ ಬಿಟ್ಟದ್ದಕ್ಕಾಗಿ ಬಂದದ್ದಲ್ಲ, ಆ್ಯಕ್ಚುಲಿ ಅಲ್ಲಿರುವಾಗಲೇ ಇತ್ತು, ಒಳಗೆ ಸುಪ್ತವಾಗಿ ಇತ್ತು.
ಹ್ಮ್. ಹಾಂ.
ಬಹುಶಃ ಅದಕ್ಕೊಂದು mandarthi ಮಾತೆ ಇಲ್ಲಿ ಅಶೋಕಣ್ಣನೋ ದೇವಸ್ಥಾನದವರು ದಾರಿ ತೋರಿಸಿದ್ರು, ಬಹುಶಃ ನಡೀತು ಅಷ್ಟೇ, ನಂದೇನಿಲ್ಲ.
ಹೌದು. ಓಕೆ, ಸರಿ ಪ್ರಕಾಶ್ ಅಣ್ಣ, ಇಷ್ಟೊತ್ತು ಮಾತಾಡಿದ್ರಿ, ತುಂಬ ಖುಷಿ ಆಯಿತು ನಿಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ಆಯಿತಾ.
Thank you,
Thank you so much.
thank you, thank you, thank you.
Next ಮೂರನೇ ವರ್ಷದ ಕಾರ್ಯಕ್ರಮದಲ್ಲಿ ಇನ್ನೂ ಚಂದ ರೀತಿಯಲ್ಲಿ ನಾವೆಲ್ಲ ಸಿಗುವ.
ಖಂಡಿತ ಖಂಡಿತ, thank you.
ತುಂಬ ಹೃದಯದ ಧನ್ಯವಾದ ಪ್ರಕಾಶ್ ಅಣ್ಣ.
ಸರ್ವರಿಗೂ ಧನ್ಯವಾದಗಳು. Mandarthi ಮಾತಾ ಎಲ್ರಿಗೂ ಒಳ್ಳೇದು ಮಾಡಲಿ.
Thank you, thank you.
Thank you, thank you.